Hello friends, welcome back to my channel. ಇವತ್ತಿನ ದಿನ ನಾನು ನಮ್ಮ ಟೆರೆಸ್ ಗಾರ್ಡನ್ನಲ್ಲಿ ಹಾಕಿರೋ ತರಕಾರಿ ಗಿಡಗಳು, ಹೂವಿನ ಗಿಡಗಳನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರೋದು ಮೂಲಂಗಿ. ಆವಾಗಲೇ ಹಾರ್ವೆಸ್ಟಿಗೆ ಬಂದಿದೆ. ಇದರಲ್ಲಿ ಮೂಲಂಗಿ ಗಡ್ಡೆ ಎಲ್ಲ ಈಗ ಬಿಡ್ತಾ ಇದೆ ಆವಾಗಲೇ. ಇನ್ನೇನು ಹಾರ್ವೆಸ್ಟ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಆವಾಗಲೇ. ಹಾಕ್ಬಿಟ್ಟು ನಲವತ್ತೈದು ದಿನಕ್ಕೆಲ್ಲ ಈ ಮೂಲಂಗಿ ಬಂದುಬಿಡುತ್ತೆ. ಪಾಟಲ್ಲೇ ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತಗೊಂಡಿದೆ. ಮೂವತ್ತು ದಿನಕ್ಕೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ನಂದು ನಲವತ್ತೈದು ದಿನ ಆಯಿತು ಹಾಕ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇನ್ನೇನು ನಾಳೆ ನಾಡಿದ್ದಂಗೆ ಹಾರ್ವೆಸ್ಟ್ ಮಾಡಬೇಕು. ನೋಡಿ ಇದು ಬಂದು ಬೆಂಡೆಕಾಯಿ. ಬೆಂಡೆಕಾಯಿ ಗಿಡವನ್ನು ನಾನು ಬೀಜವನ್ನು ಹಾಕಿದ್ದೆ ಈ ಪಾಟಲ್ಲಿ. ಇದು ಕೂಡ ಒಂದೂವರೆ ತಿಂಗಳಾಯಿತು, ಎರಡು ಜೊತೆಗೆ ಹಾಕಿದ್ದು. ನೋಡಿ ಈಗ ಬೆಂಡೆಕಾಯಿ ಚಿಕ್ಕ ಚಿಕ್ಕದು ಬಿಟ್ಟಿದೆ, ಹೂವು ಬಿಟ್ಟಿದೆ. ಇದು ಬರಲಿಕ್ಕೆ ಇನ್ನೂ ಒಂದು ಎಂಟು ಹತ್ತು ದಿವಸ ಇಲ್ಲ ಹದಿನೈದು ದಿವಸ ಬೇಕಾಗುತ್ತೆ ಅನಿಸುತ್ತೆ. ಈಗ ನೋಡಿ ಹೂವು ಎಲ್ಲ ಬಿಟ್ಟಿದೆ. ಸ್ವಲ್ಪ ಬೆಂಡೆಕಾಯಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಬಿಟ್ಟಿದೆ. ತುಂಬಾ ಚೆನ್ನಾಗಿರುತ್ತೆ ಮನೆ ಟೆರೆಸ್ ಗಾರ್ಡನಲ್ಲಿ ಈ ಥರ ನಾವು ತರಕಾರಿ ಗಿಡಗಳನ್ನ ಹಾಕ್ಕೋತಾ ಇದ್ದರೆ ನಮಗೂ ಸ್ವಲ್ಪ ಬಂದು ನೋಡ್ತಾ ಮೈಂಡು ರಿಫ್ರೆಶ್ ಆಗುತ್ತೆ ನೋಡ್ತಾ ಇದ್ದರೆ. ಮತ್ತು ನಾವು ಮನೆಯಲ್ಲಿ ಏನೇ ಕೆಲಸ ಮಾಡಿದ್ರೂ ಈ ಥರ ಬಂದು ಗಿಡಗಳನ್ನೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿ ಅನಿಸುತ್ತೆ. ನೋಡಿ ಇದು ಬಂದು ಹೀರೆಕಾಯಿ ಬಳ್ಳಿ. ಇದನ್ನು ಗ್ರೋ ಬ್ಯಾಗಲ್ಲಿ ಒಂದು ನಾಲ್ಕು ಬೀಜ ಹಾಕಿದ್ದೆ, ಅದು ಚೆನ್ನಾಗಿ ಉಟ್ಕೊಂಡು ಬಂದಿದೆ. ಒಂದು ಕಡ್ಡಿ ಇಟ್ಟು ಅದಕ್ಕೇ ಹಬ್ಸಿದ್ದೀನಿ. ನೋಡಿ ಇದು ಬಂದು ಕಲ್ಲಂಗಡಿ ಬೀಜ, ಮನೆಯಲ್ಲೇ ಬೀಜ ಹಾಕಿದ್ದು, ತಿಂದು ಕಾ ಬೀಜ ಹಾಕಿದ್ದು, ಅದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಉಟ್ಕೊಂಡ್ಬಂದಿದೆ. ಇದು ಹೂಕೋಸು, ಮೂರು ಗಿಡ ಹಾಕಿದ್ದೆ, ಆದರೆ ಒಂದು ಹೋಯ್ತು, ಎರಡು ಎರಡಿದೆ ಈಗ. ಇದು ಬೀನ್ಸ್ ಬೀಜಗಳು ಪಾಟ್ನಲ್ಲಿ ಹಾಕಿದ್ದೆ ಬೀಜಗಳನ್ನ, ಇದು ಕೂಡ ತುಂಬ ಚೆನ್ನಾಗಿ ಉಟ್ಕೊಂಡು ಬರ್ತಾ ಇದೆ. ಇದ್ರ ಜೊತೆಗೆ ಇನ್ನೊಂದೆರಡು ಬೀಜ ಹಾಕಿದ್ದೆ, ಅದು ಯಾವುದೋ ನನಗೆ ನೆನಪಾಗ್ತಾ ಇಲ್ಲ, ಬೇರೆ ಪಾಟ್ಗೆ ಹಾಕಬೇಕು. ಇದು ಬಂದು ನಮ್ಮ ಫ್ರೆಂಡ್ ಕೊಟ್ಟಿದ್ದರು ಬೀಜಗಳನ್ನ, ಸೋರೆಕಾಯಿ ಬೀಜ ಅಂತ, ಇದನ್ನು ಕೂಡ ಹಾಕಿದ್ದೀನಿ. ಬೀನ್ಸ್ ಬೀಜ, ಸೋರೆಕಾಯಿ ಬೀಜ ನನ್ನ ಫ್ರೆಂಡ್ ಕೊಟ್ಟಿದ್ದು, ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ನೋಡಿ ಮೆಣಸಿನ್ಕಾಯಿ ಗಿಡಗಳು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದು ಬದನೆಕಾಯಿ ಗಿಡ, ಇದನ್ನು ಕೂಡ ನನ್ನ ಫ್ರೆಂಡ್ಸೇ ಕೊಟ್ಟಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಹೂವು ಏನೋ ಚಿಕ್ಕ ಚಿಕ್ಕದಾಗಿ ಹೂವು ಬಿಡ್ತಾ ಇದೆ ಅನಿಸುತ್ತೆ.
ನೋಡಿ, ಇದು ಹೆಸ್ರು ಕಾಳು. ಇದು ಕೂಡ ಹಂಗೆ ಇದರಲ್ಲಿ ಕಿಚನ್ ವೇಸ್ಟಲ್ಲಿ ಬಂದಿರೋದು. ಅದರಲ್ಲಿ ವೇಸ್ಟ್ ಹಾಕಿರ್ತೀನಲ್ಲ ಗೊಬ್ಬರ, ಅದರಲ್ಲಿ ಹುಟ್ಟಿರೋದು. ಇದು ಬಂದರು ಹಾಗಲಕಾಯಿ ಬೀಜದ್ದು ಹಾಕಿದ್ದೆ ಪಾಟಲ್ಲಿ, ಅದು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಇದು ಹೂವು ಎಲ್ಲ ಬಿಡ್ತಾ ಇದೆ, ಇವಾಗ ಚೆನ್ನಾಗಿ ಬರ್ತಾ ಇದೆ. ಮೇಲೆ ಹಬ್ಕೊಂಡು ಹೋದರೆ ಚೆನ್ನಾಗಿ ಕಾಯಿ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊಬ್ಬರ ಹಾಕಬೇಕು ಇವಕ್ಕೆಲ್ಲ ನಾನು ಈಗ. ಇದು ಚಪ್ರದ ಅವರೆಕಾಯಿ ಬಳ್ಳಿ, ಇದು ಕೂಡ ಬರ್ತಾ ಇದೆ. ಇದು ಮಲ್ಲಿಗೆ ಗಿಡ ನೋಡಿ, ಇದು ಯಾವ ಥರ ಮಲ್ಲಿಗೆನೋ ಗೊತ್ತಿಲ್ಲ, ಚೆನ್ನಾಗಿ ಪರಿಮಳ ತುಂಬಾ ಚೆನ್ನಾಗಿರುತ್ತೆ ಇದರದ್ದು. ಇದು ನರ್ಸರಿಯಿಂದ ತಂದು ಹಾಕಿದ್ದು. ಇದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಮೊಗ್ಗುಗಳೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಹೂವು ಅರಳೋಕರ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದು ರೋಸ್ ಗಿಡ ನೋಡಿ, ಇದು ಒಂದು ಇದರಲ್ಲಿ ನಾಲ್ಕು ಹೂವು, ಒಂದು ಹೂವು ಅರಳಿದೆ ಯಾವಾಗಲೇ, ಮೊಗ್ಗುಗಳು ಇನ್ನೂ ಮೂರಿದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದು ಕೂಡ ರೋಸ್ ಗಿಡ. ಇದು ನೋಡಿ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಮೊನ್ನೆನ ಒಂದು ನಾಲ್ಕೈದು ಐದೇನೋ ಹೂವು ಎಲ್ಲ ತಗೊಂಡೆ ಪೂಜೆಗೆ ಅಂತ. ನೋಡಿ, ಮೊಗ್ಗುಗಳೆಲ್ಲ ತುಂಬಾ ಚೆನ್ನಾಗಿ ಬಿಡ್ ಬಿಡುತ್ತೆ. ಈ ಬಾಳೆಹಣ್ಣಿನ ಸಿಪ್ಪೆಯ ಫರ್ಟಿಲೈಸರ್ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ರೋಸ್ ಗಿಡಕ್ಕೊಳಗೆ ಹಾಕಿ ನೋಡಿ. ಇದು ಕೊತ್ತಂಬರಿ ಬೀಜ ಹಾಕಿದ್ದು, ಇದು ಕೂಡ ಚೆನ್ನಾಗಿ ಬಂದಿದೆ. ತುಳಸಿ ಗಿಡ, ಇದು ಮೇಲೆ ಇರುವಂತಹ ಬೀಜ ಎಲ್ಲ ಕಿತ್ತು ತೆಗೆದಬೇಕು, ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಇದು ದಾಸವಾಳದ ಗಿಡ ನೋಡಿ, ಮೊಗ್ಗೆಲ್ಲ ಚೆನ್ನಾಗಿ ಬರ್ತಾ ಇದೆ. ಇದು ಕೂಡ ಚೆನ್ನಾಗಿ ಬಂತ ಬರ್ತಾ ಇದೆ. ಈ ದಾಸವಾಳ ಗಿಡ, ಈ ಗುಲಾಬಿ ಗಿಡ, ಈ ಗಿಡಗಳಿಗೆಲ್ಲ, ಹೂವಿನ ಗಿಡಗಳಿಗೆಲ್ಲ ಕಿಚನ್ ವೇಸ್ಟನ್ನು ನಾವು ಈ ಗಿಡಗಳಿಗೆಲ್ಲ ಹಾಕಿಬಿಟ್ಟು ಸ್ವಲ್ಪ ಮಣ್ಣು ಹಾಕಿ ಬಿಟ್ಬಿಟ್ರೆ ಚೆನ್ನಾಗೆ ಹೂವು ಚೆನ್ನಾಗಿ ಬರುತ್ತೆ, ತರಕಾರಿ ಗಿಡಗಳು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.